ಮಳೆ ಬಂದರೆ ಕೆಸರು, ಮಳೆ ನಿಂತರೆ ಧೂಳು. ಇದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಆರಂಭವಾದದಿಂದ ನಡೆದು ಬಂದ ಹಾದಿ. ಇನ್ನು ಕಾಮಗಾರಿ ಮುಗಿಯುವವರೆಗೂ ತಪ್ಪಿದ್ದಲ್ಲ. ಗುತ್ತಿಗೆ ವಹಿಸಿಕೊಂಡ ಕೆಎನ್ಆರ್ಸಿ ಕಂಪನಿ ಮಾತು ತಪ್ಪಿದರೂ ಇಲ್ಲಿನ ಸಮಸ್ಯೆ ಮಾತ್ರ ತಪ್ಪಿಲ್ಲ. ನಿತ್ಯ ನಿರಂತರವಾಗಿ ಕಳೆದ ಅನೇಕ ವರ್ಷಗಳಿಂದ ಸಮಸ್ಯೆಯಿಂದ ಬಳಲಿ ರೊಚ್ಚಿಗೆದ್ದ ಸಾರ್ವಜನಿಕರು ಕಂಪನಿ ವಾಹನಗಳನ್ನು ತಡೆದು ಪ್ರತಿಭಟನೆ ನಡೆಸಿ ಎಚ್ಚರಿಕೆ ನೀಡಿದ ಘಟನೆ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಮೆಲ್ಕಾರಿನಲ್ಲಿ ನಡೆದಿದೆ. ಮಂಗಳೂರು ಬೆಂಗಳೂರು ಜೊತೆಗೆ ಕೋಣಾಜೆ ಯೂನಿವರ್ಸಿಟಿ ಸಂಪರ್ಕದ ಕೇಂದ್ರ ಸ್ಥಾನವಾಗಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಮೆಲ್ಕಾರಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಅವಾಂತರದಿಂದ ನಿತ್ಯ ಗೋಳು ತಪ್ಪಿದ್ದಲ್ಲ. ಮಳೆ ಬಂದರೆ ಕೆಸರು ತುಂಬಿದ್ರೆ, ಮಳೆ ನಿಂತರೆ ಧೂಳು ಸಮಸ್ಯೆ. ಇದಕ್ಕೆ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಲು ಕಂಪನಿ ವಿಫಲವಾದ ಹಿನ್ನೆಲೆಯಲ್ಲಿ ತಾಳ್ಮೆಯನ್ನ ಕಳೆದುಕೊಂಡ ಇಲ್ಲಿನ ವ್ಯಾಪಾರಸ್ಥರು, ಅಂಗಡಿ ಮಾಲಕರು ಮತ್ತು ಸಾರ್ವಜನಿಕರು ಒಮ್ಮತದಿಂದ ಕಂಪನಿಯ ವಾಹನಗಳನ್ನ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಕೊನೆಗೆ ಕಂಪನಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಒಂದು ವಾರದೊಳಗೆ ಅಂದ್ರೆ ಆಗಸ್ಟ್ ಹದಿನೆಂಟರಂದು ಸೋಮವಾರದ ಬಳಿಕ ರಸ್ತೆಗೆ ಡಾಮರು ಹಾಕಿ ಸಮಸ್ಯೆ ನಿವಾರಣೆಗೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ರು. ವ್ಯಾಪಾರ ಕೇಂದ್ರವಾಗಿ ಬೆಳೆಯುತ್ತಿರುವ ಮೆಲ್ಕಾರಿನಲ್ಲಿ ಅವೈಜ್ಞಾನಿಕ ಮಾದರಿಯಲ್ಲಿ ಅಂಡರ್ಪಾಸ್ ಮಾಡಿ ಇಲ್ಲಿನ ವ್ಯಾಪಾರಿಗಳಿಗೆ ಅನ್ಯಾಯ ಮಾಡಿದ್ದಾರೆ ಎಂಬ ಆರೋಪವನ್ನ ಈ ಹಿಂದೆ ಮಾಡಿದ್ರು.
ಯಾರು ಇಲ್ಲಿಗೆ ಅಂಟಿಸೋದು ಬೇಡ, ನಾವು ಮೂರ್ಖರಲ್ಲ ನಾವು.
ಬಿಟ್ಟು ಹೋಗೋದಿದ್ರೆ ಬಿಟ್ಟು ಹೋಗೋದಕ್ಕಲ್ಲ, ಬಿಟ್ಟು ಹೋದಲ್ಲ ಏನಂತ ಹೇಳಿ ಬಿಟ್ಟು ಹೋಗೋದಿದ್ರೆ ಏನಾದ್ರು ಕ್ಲಿಯರ್
ಆಗುದಿಲ್ಲ ಸರ್, ನಿಮ್ಮ ಆಗುದಿಲ್ಲ. ಆಗುದು ಮಾಡಿ ಒಂದು ಮಾಡಿದರು.
ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಹಾಕಿದ್ರೆ ನಾವು ಗಾಡಿ ನಿಲ್ಲಿಸುದು, ಎಲ್ಲ ಗಾಡಿ ನಿಲ್ಲಿಸುದು.
ಆಗ್ತದಾ ಹೇಳಿ?
ಹಾ, ಅದು ಗ್ಯಾರಂಟಿ.
ಎಲ್ಲ ನಿಲ್ಲಿಸ್ತೇವೆ. ರೋಡಲ್ಲಿ ರೋಡ್ ಬ್ಲಾಕ್ ಇನ್ಫಾರ್ಮ್ ಮಾಡಿಯೇ ಮಾಡ್ತೀವಿ ಬಿಡಿ.
ರೋಡ್ ಬ್ಲಾಕ್
ನಿಮ್ಗೆ ಆಸ್ಫಾಲ್ಟ್ ಬೇಕಾ?
ನಾಳೆವೇ, ನಾಳೆ ನಾಳೆ ಹಾಕ್ಬೇಕು, ನಾಳೆ.
ಅಣ್ಣ, ನಾವು
ಫೈನಲ್ ಏನ್ ಮಾಡ್ಬೇಕು ಅಂತ? ಆ ನೀರು ಜಲ್ಲಿಗೆ ಬದಲು ಅದು ಮಿಕ್ಸ್ ಡಾಮರ್ ಮಾಡಿದ್ರೆ ಎಂತ ಆಗ್ತದೆ ಹಾಕಿದ್ರೆ?
ಮಿಕ್ಸ್ ಡಾಂಬರೇ ಮಾಡ್ಲಿಕ್ಕೇನೆ ಸ್ಟಾರ್ಟ್ ಆಗ್ತದೆ ಒಂದು ಎರಡು ದಿನ, ಯಾಕಂದ್ರೆ ಪ್ಲಾಂಟ್ ಸ್ಟಾರ್ಟ್ ಆಗ್ಬೇಕು.
ನೀವು ಆ ಯಾವುದಕ್ಕೆ ಡಸ್ಟ್, ಆ ಡಸ್ಟ್ಗೆ ಡಸ್ಟ್ ಆಗುವ ಬದಲು ಡಾಮರ್ ಹಾಕಿ ಆಸ್ಫಾಲ್ಟ್ ಹಾಕಿ ಮಾಡಿ ಎಂತ ಆಗ್ತದೆ?
ಅದಕ್ಕೋಸ್ಕರನೇ ನಮ್ದು. ಒಂದ್ ನಿಮಿಷ ಅಣ್ಣ, ಒಂದು ನಿಮಿಷ. ನಮ್ ನಮ್ಮ ಪ್ಲಾಂಟ್ ಇರೋದು ಗೋಳಿ ತೋಟ ಒಂದ್ ನಿಮಿಷ ಸ್ಟಾರ್ಟ್ ಆಗ್ತಣ. ಗೋಳಿ ತೋಟ ಹತ್ರ ನಮ್ಮ ಪ್ಲಾಂಟ್ ಇರೋದು.
ಅದೇ ಈ ಡಸ್ಟ್ ಬಾಟ್ಲಿ ಆಸ್ಫಾಲ್ಟ್ ಬಾಟ್ಲಿ.
ಆಯ್ತು, ಎಂಚಿನ
ನೀವು ತಿರ್ಗಾ ಡಸ್ಟ್ ಮಿಕ್ಸ್ ಹಾಕೋದಾ ಇಲ್ಲಿ?
ಹಾ,
ಯಾಕೆ ತಿರ್ಗಾ ನೀರ್ ಹಾಕಿ ಇಲ್ಲಿ ನಿಲ್ಲದಿರ್ಬೇಕು? ನೀವು ಡಸ್ಟ್ ಮಿಕ್ಸ್ ಮುಟ್ಬೇಡ್ರಿ.
ಅಲ್ಲ, ಡಸ್ಟ್ ಮಿಕ್ಸ್ ಅಲ್ಲ ಅಣ್ಣ, ಡಸ್ಟ್ ಮಿಕ್ಸ್ ಅಲ್ಲ ಅಣ್ಣ, ಡಸ್ಟ್ ಮಿಕ್ಸ್ ಯಾರು ಹಾಕ್ತೀವಿ ಅಂತ ಹೇಳಿದ್ದು?
ನೀವು ರಬ್ಬರ್ ಮಿಕ್ಸ್ ಹಾಕಿ, ರಬ್ಬರ್ ಮಿಕ್ಸ್ ಹಾಕಿ. ಮತ್ತೆ ಡಸ್ಟ್ ಮತ್ತೆ ಮಾಡಿದಂತ ಇಲ್ಲ ತನಕ.
ಅಲ್ಲ, ನೀವು ನೋಡಿ, ಆಸ್ಫಾಲ್ಟ್ ರೆಡಿ ಇಲ್ವಾ?
ಆಸ್ಫಾಲ್ಟ್ ರೆಡಿ ಇಲ್ಲ ಈಗ. ರೆಡಿ ಆಗ್ಬೇಕಾದ್ರೆ ಪ್ಲಾಂಟ್ ಮಿಕ್ಸ್ ಬರ್ಬೇಕಲ್ಲ, ನಮ್ದು ಪ್ಲಾಂಟ್ ಮಿಕ್ಸ್ ತಾನೆ.
ಇಷ್ಟು ದೊಡ್ಡ ಕಂಪನಿ ಅಂದ್ರೆ ಕೇರಳ.
ಏ ಏ ಯಾವ ಊರ್ರಿ ನೀವು?
ಅಣ್ಣ, ಅಣ್ಣ, ಆಸ್ಫಾಲ್ಟ್ ಮಿಕ್ಸ್ ಆದ್ರೆ ನಮ್ಮ ಪ್ಲಾಂಟ್ ಎಲ್ಲ ರನ್ ಆಗ್ಬೇಕು.
ಸರಿ ಅಣ್ಣ, ನಾನು ಹಾಕಿಸ್ತೀನಿ ಅಲ್ಲಿಂದ ಇಲ್ಲಿ ತನಕ.
ಮಳೆ ನಿಂತಿದೆ ಇಲ್ಲಿ. ಗೋಳಿ ತೋಟ, ಗೋಳಿ ತೋಟಲ್ಲಿ ನಮ್ಮ
ಪೇಮೆಂಟ್ ನೀವು ಕೊಡ್ತೀರಾ
ಹಾ, ನಾವು
ಪ್ಲಾಂಟ್ ಇದೆ
ಸರ್?
ಹಾಕಿಸ್ತೇವೆ.
ನಾವು ಹಾಕಿಸ್ತೇವೆ ಇವತ್ತು.
ಅಣ್ಣ.
ಪೇಮೆಂಟ್ ನೀವು ಕೊಡ್ತೀರಾ?
ಒಂದ್ ನಿಮಿಷ ನಾನು ಕೇಳಿದ್ ಕೇಳೋಣ, ನಾನು ಹೇಳಿ ಕೇಳೋಣ.
ನಾನು ಹಾಕಿಸ್ತೇನೆ, ಪೇಮೆಂಟ್ ಕೊಡ್ತೀರಾ? ನಾನು
ಕೆಲಸ ಮಾಡ್ಲಿಕ್ಕೆ ನಾವ್ ಇರೋದು. ನೆಕ್ಸ್ಟ್ ಮಂಡೇ ಒಳಗಡೆ ನಾವು ಕ- ಇಲ್ಲಿ ಬಿ ಟಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಡೇಟ್ ಡೇಟ್ ಹೇಳಿ.
ಹಾ,
ನೆಕ್ಸ್ಟ್ ಮಂಡೇ.
ಮಂಡೇ ಎಷ್ಟು ಡೇಟ್ ಆಗ್ತದೆ?
ಮಂಡೇ, ನೆಕ್ಸ್ಟ್ ಮಂಡೇ. ಇವತ್ತೆಷ್ಟು? ಹನ್- ಹನ್ನೊಂದು, ಹನ್ನೆರಡಲ್ಲ?
ಹನ್ನೆರಡು, ಹನ್ನೆರಡು, ಹನ್ನೆರಡು.
ಮಂಡೇ ಒಳಗಡೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸರಿ, ಅಲ್ಲಿ ತನಕ ಆಲ್ಟರ್ನೇಟ್ ಏನ್ ಮಾಡ್ತೀರಾ ಹೇಳಿ?
ಕೆಲಸ ಮಾಡೋ ಆಲ್ಟರ್ನೇಟ್ ಆಗಿ ನೀರ್ ಹಾಕ್ತೀವಿ, ಸಫಿಶಿಯಂಟ್ ಆಗಿ ನೀರ್ ಹಾಕ್ತೀವಿ.
ಅಲ್ಲಿ ತನಕ ಆಲ್ಟರ್ನೇಟ್. ಸರಿ, ಎಷ್ಟು ಗಂಟೆಗೆ ಎಷ್ಟು ಸಲ ಎಷ್ಟು ಸಲ ಹಾಕ್ತೀರಿ?
ಎಷ್ಟು ಸಲ ಹಾಕ್ತೀರಿ ದಿನಕ್ಕೆ?
ಗಂಟೆಗೆ ಒಂದ್ಸಲ ಹಾಕ್ಬೇಕು.
ಗಂಟೆಗೆ ಅಂತಲ್ಲ, ಆರು ಕೂಡಲೇ ಹಿಂದಿನ ದಿನ ಹಾಕೊಡ್ತಾ ಇರ್ತಾರೆ ನಿಮ್ಗೆ. ಆರು ಡ್ರೈ ಆದ ಕೂಡಲೇ ಡ್ರೈ ಆದ ಕೂಡಲೇ
ಸರಿ, ಒಂದು ಆರಿದ ಕೂಡಲೇ ಇಲ್ಲ ಅಂದ್ರೆ ಗಾಡಿ ನಿಲ್ಲಿಸ್ತೀವಿ ಪಕ್ಕನ.
ಪಕ್ಕ.
ಗಾಡಿ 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 ನಿಲ್ಲಿಸಿ.
ಒಂದು ಇಲ್ಲೇ ನಿಲ್ಲಿಸ್ತೀವಿ, ಅವ್ನು ಇಲ್ಲೇ ಇಲ್ಲೇ ನಿಲ್ಲಿಸ್.
ಹಾ, ಒಂದು ಇಲ್ಲೇ ನಿಲ್ಲಿಸಿ, ಬ್ರಿಡ್ಜ್ ಯಾರಿದ್ರೆ.
Next Monday time date ಬಂತೀರಾ?
dust ಬರ್ದಿದ್ದಂಗೆ ನೋಡಿ.
Date next date
Nine nine nineteen.
ಎಲ್ಲ ಬರ್ತೀರಿ.
ಬರುವ ಹತ್ತೊಂಬತ್ತರ ಒಳಗಡೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಯಾವ್ದು?
ಹೌದು.
ಉಡಿ ಹಾಕಿದ್ರೆ ನಾವು ನಿಲ್ಲಿಸ್ತೇವೆ ಆ ದಿವಸ ಮಾತ್ರ ಗಂಟೆಗೆ ಒಂದ್ಸಲಿ.
ಮತ್ತೆ.